ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, SM ಸುದ್ದಿ ಮಿತ್ರ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಮುಧೋಳ್ ನಗರದ ಶ್ರೀ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ದಿವಂಗತ ಶ್ರೀ ರಮೇಶಣ್ಣ ಗಡದನ್ನವರವರ ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಮುಧೋಳ್ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಅನಿರ್ದಿಷ್ಟಾವಧಿ ರೈತರ ಬೃಹತ್ ಪ್ರತಿಭಟನೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆದೇಶ ಪ್ರತಿಯನ್ನು ಒಪ್ಪುವುದಿಲ್ಲ ಎಂದು ಆದೇಶದ ಪ್ರತಿಯನ್ನು ಸುಟ್ಟು ಹಾಕುವುದರ ಮೂಲಕ 2025 2026ನೇ ಸಾಲಿನ ಪ್ರಥಮ ಕಂತಿನ ಮುಂಗಡ ಹಣ 3500 ನಿಗದಿ, 2024 2025ನೇ ಸಾಲಿನ ಎರಡನೇ ಕಂತಿನ ಹಣ ನಿಗದಿಗೋಸ್ಕರ 2018 2019ನೇ ಸಾಲಿನ 175 ರೂಪಾಯಿ ಬಾಕಿ ವಸೂಲಿ, 2021 2022ನೇ ಸಾಲಿನ 62 ಬಾಕಿ ವಸೂಲಿ, 2022 2023ನೇ ಸಾಲಿನ ಕಬ್ಬು ಕಟಾವುದಾರರ 114 ರೂಪಾಯಿ ಬಾಕಿ ವಸೂಲಿ ಮಾಡುವವರೆಗೆ ಅನಿರ್ದಿಷ್ಟಾವಧಿ ಹೋರಾಟ. ಮುಧೋಳ್ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ರೈತರ ಬೃಹತ್ ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಕೋಡಿಹಳ್ಳಿ ಚಂದ್ರಶೇಖರ್, ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರಾದ ಬಸವಂತಪ್ಪ ಕಾಂಬ್ಳೆ, ಇನ್ನೂ ಹಲವು ರೈತ ಮುಖಂಡರು ಉಪಸ್ಥಿತರಿದ್ದರು. ಪೊಲೀಸ್ ಇಲಾಖೆ ಎಲ್ಲ ಪದಾಧಿಕಾರಿಗಳು, ಅಧಿಕಾರಿಗಳು ಮತ್ತು ಸಿಬ್ಬಂದಿ ಬಿಗಿ ಬಂದೋಬಸ್ತ್ನಲ್ಲಿ ಇದ್ದರು. ವರದಿ ಶ್ರೀಕಾಂತ್ ಮಠಪತಿ, SM ಸುದ್ದಿಮಿತ್ರ, ಮುಧೋಳ್.
ದುಂಡಪ್ಪನ ಯರಗಟ್ಟಿ, ಸುವಾಸನ ಸಿರ್ಬರು ಹಾಗೂ ಮುತ್ತಪ್ಪನ ಕುಮಾರ್ ಅವರು, ಹನುಮಂತ ಗೌಡ್ರ ಪಾಟೀಲ್.
ಅವರು ಒಬ್ಬ ಯೂಟ್ಯೂಬರ್ ಆಗಿ ಇವತ್ತು ಒಂದು ಬೆಳೆಯುವಂತ ಹಂತದಲ್ಲಿದ್ದಾಗ ಅವರು ಒಬ್ಬ ಚಲನಚಿತ್ರದಲ್ಲಿ ಆಗಿರ್ಬೋದು, ಒಂದು ಹೋರಾಟಕ್ಕೆ.
ಏನು ಇವತ್ತಿನ ಮುಧೋಳ ತಾಲೂಕಿನ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಲ್ಲಿ ಇರ್ತಕ್ಕಂಥ ಕಬ್ಬಿನ ಬೆಲೆ ನಿಗದಿಗಾಗಿ ಹೋರಾಟ ಮಾಡ್ತಕ್ಕಂಥದ್ದು. ಏನ ನಿನ್ನೆ ಒಂದು ರಾಲಿ ಮಾಡಿದ ಮುಗಿದ ನಂತರ ಒಂದು ಯಾವುದೋ ಒಂದು ಇಲ್ಲಿ ನಮ್ಮ ಜಮ್ ಶುಗರ್ಸ್ ಕಾರ್ಖಾನೆ ಪ್ರಾರಂಭ ಮಾಡಿದರು. ಏನು ಬಾಕಿ ಏನ ಕೊಡಬೇಕಾದಂಥದ್ದು, ಆಮೇಲೆ ರೇಟ್ ಘೋಷಣೆ ಆದ ಕಾರ್ಖಾನೆ ಚಾಲೂ ಮಾಡಿದರು. ಅಲ್ಲಿ ಕನಿಷ್ಠ ಒಂದು 2000 ಜನ, 2ರಿಂದ 2,500 ಜನ ಹೋಗಿ ನಿನ್ನೆ ಅವರಿಗೆ ರೇಟ್ ಘೋಷಣೆ ಆಗುವವರೆಗೆ ಕಾರ್ಖಾನೆ ಚಾಲೂ ಮಾಡಬಾರ್ದು ಅಂತ ಹೇಳಿ ಬಂದಿವಿ. ಇವತ್ತಿನ ಪ್ರತಿಕ್ರಿಯೆ ಏನಂದ್ರೆ, ನಿನ್ನೆ DC ಅವರು ಮತ್ತು SP ಅವರು ಕಾರ್ಖಾನೆ ಚಾಲೂ ಮಾಡದಂತೆ ನಾವು ನೋಡ್ಕೋತೀವಿ, ರೇಟ್ ಘೋಷಣೆ ಆಗೋ ತನಕ ಕಾರ್ಖಾನೆ ಯಾರು ಚಾಲೂ ಮಾಡಬಾರ್ದು ನಾವು ಹೇಳ್ತೀವಿ ಅಂತ ನಿನ್ನೆ ಮಾತು ಕೊಟ್ಟಿದ್ರು ನಮ್ಗೆ. ಈಗ DC ಅವರು ತತ್ಕ್ಷಣ ಈಗ ಮಾತುಕತೆ ಕರೆದಿದ್ರು, ಅವ್ರೇನು ಹೇಳ್ತಾರೋ ಕಾದ್ ನೋಡ್ಬೇಕಾಗೈತಿ. ಅಕಸ್ಮಾತಾಗಿ ಏನಾರೇ ಉತ್ತರ ಸರಿ ಬರ್ದೇ ಇದ್ರ ಹೋರಾಟ ಬಹಳ ಉಗ್ರ ರೂಪಕ್ಕೆ ನಡೆದೈತಿ. ಆ ವಿಷಯನ ತಿಳ್ಕೊಂಡು ನಾವು ಇನ್ನೊಂದು ಗಂಟೆ ಅರ್ಧ ಗಂಟೆ ಒಳಗೆ ಅದನ್ನ ಕೇಳ್ಕೊತೀವಿ. ಕೇಳ್ಕೊಂಡು ಮುಂದಿನ ಹೋರಾಟವನ್ನು ರೂಪಿಸ್ತೀವಿ. Jamkhandi sugars, ICPL ಮತ್ತೊಂದು ಮುಗಿದೊಂದು ಇಲ್ಲಿ ಜಿಲ್ಲೆದ ಎಲ್ಲ ಕಾರ್ಖಾನೆಗಳು ಹಳೆ ಬಾಕಿ ಕೊಡಬೇಕು, ಈ ವರ್ಷದ ರೇಟ್ ಘೋಷಣೆ ಆಗಿ ಚಾಲೂ ಮಾಡ್ಬೇಕಂತೇಳಿ ನಿನ್ನೆ DC ಅವರಿಗೆ ನಾವು ವಾರ್ನಿಂಗ್ ಮಾಡಿವಿ. DC ಅವ್ರು ಏನು ಹೇಳ್ತಾರೋ ಕಾದ್ ನೋಡಬೇಕು. ಅಕಸ್ಮಾತ್ ಅದಕ್ಕೆ ಉತ್ತರ ಸರಿ ಬಂದ್ರೆ ಪರವಾಗಿಲ್ಲ, ಸರಿ ಬರ್ದು ಹತ್ತರ ಹೋಗ್ರ ಹೋರಾಟ ಮಾಡಕ್ ನಾವು ತಯಾರದೀವಿ. ಅದಕ್ಕಾಗಿ ಈಗ ಇನ್ನೊಂದು ಗಂಟೆ ಈಗ ಅದ್ರ ಬಗ್ಗೆ ಚರ್ಚೆ ಮಾಡ್ಕೊಂಡು ನಾವು ಹೇಳ್ತೀವಿ. DC ಅವ್ರು ಉತ್ತರ ಕೊಡ್ಬೇಕಲ್ಲ. ಈಗ ಕಾರ್ಖಾನೆ ಬಂದ್ ಮಾಡ್ತೀವಿ ಅಂತ ಹೇಳ್ಯಾರು, ಇಲ್ಲ ನಾವು ಚಾಲೂ ಮಾಡ್ತೀವಿ ಅಂತಾರೋ ಏನಂತಾರೋ ಕಾರ್ಖಾನೆ ಅವರು ಉತ್ತರ ಕೊಡ್ಬೇಕಲ್ಲ ಈಗ. ಅದಕ್ಕೆ ರೈತರು ನಾವೆಲ್ಲ ಕಾಯಕತ್ತೀವಿ. ಈಗ ಸದ್ಯ ಒಂದು ಜನ ಎಲ್ಲ ಸೇರಾಕತ್ತೀವಿ, ಎಲ್ಲ ಜನ ಹಳ್ಳಿ ಜನ ಎಲ್ಲ ಬರ್ತಾರೆ. ಅದಕ್ಕೆ ಏನು ಹೇಳ್ಬೇಕು ನಾವು ಹೇಳ್ತೀವಿ. ಈಗ DC ಅವರು ಏನು ಹೇಳ್ತಾರೋ ಕಾಯಕತ್ತೀವಿ.
ಈ ತೀರ್ಮಾನವೆಲ್ಲ ರೈತರೆಲ್ಲ ಪಾಲನೆ ಮಾಡಬೇಕು ಅಂತ ಇವ್ರು ಹೇಳ್ತಾ, ಆ ಕಡೆ ಮತ್ತೊಂದು ಕಡೆಯಿಂದ ಕಾರ್ಖಾನೆಯವರು ನಾವು ಸರ್ಕಾರದ ಆದೇಶವನ್ನ ಪಾಲನೆ ಮಾಡಲಿಕ್ಕೆ ನಮಗೆ ಪೊಲೀಸ್ ಬಂದೋಬಸ್ತ್ ಕೊಡಬೇಕು, ರಕ್ಷಣೆ ಕೊಡ್ಬೇಕಂತೇಳಿ ಅವ್ರು ಕೇಳ್ತಕ್ಕಂತ ವಾದ. ಇದನ್ನೆಲ್ಲ ನಾವು ಒಪ್ಪಬೇಕಾ? ಒಪ್ಪಬೇಕಾ? ನೀವು ಯಾರಿಗೆ ಲಾಭ ಮಾಡಿಕೊಡೋದಿಕ್ಕೆ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀರಿ? ಇದರಿಂದ ಯಾರಿಗೆ ಲಾಭ? ನಂದೊಂದು ಅನುಮಾನ ವ್ಯಕ್ತಪಡಿಸ್ತೀನಪ್ಪ ಮಾನ್ಯ ಶಿವಾನಂದ ಪಾಟೀಲ್ರೆ. ನೀವು ಈಗ ಸ್ವಲ್ಪ ದಿವಸದ ಮುಂದೆ ಬಿಹಾರದ ಚುನಾವಣೆ ನಡೆಸ್ಬೇಕಂತ ಹೇಳಿ ನೀವು ಎಲ್ಲ ಕಾರ್ಖಾನೆಯವರ ಹತ್ರ ರೊಕ್ಕ ತಗೊಂಡ್ಬಿಟ್ಟಿದ್ದೀರಿ. ಈ ರೊಕ್ಕ ತಗೊಂಡು ಕಾರ್ಖಾನೆಯವ್ರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನೀವು ಈ ತೀರ್ಮಾನವನ್ನ ರೈತರಿಗೆ ಬಲವಂತವಾಗಿ ಒಪ್ಪಿಸುವಂತ ಪ್ರಯತ್ನವನ್ನ ಮಾಡಕ್ ಹೊರಟಿದ್ದೀರಿ ಅಂತ ಹೇಳಿ ನನಗೆ ಅನುಮಾನಪ್ಪ. ಉತ್ತರ ಕೊಡ್ತೀರಾ? ಏ ನಾವೆಲ್ಲ ಅಂತವ್ರಲ್ರಿ, ನಾವೆಲ್ಲ ಒಳ್ಳೆ ಜನ, ನಾವೆಲ್ಲ ಎಂಥದ್ದು ನಮ್ಮ ಇತಿಹಾಸ ಎಲ್ಲ ತಿಳ್ಕೊಳ್ಳಿ ಅಂತ ಹೇಳ್ತೀರಾ? ಹಂಗಂತ ಹೇಳಕ್ಕಾಗತ್ತಾ? ಹೇಳಕ್ಕಾಗತ್ತೇನ್ರಿ? ಹೇಳಿ ನೋಡೋಣ, ಹೇಳಿ ನೋಡೋಣ.
ಯಾವುದೋ ಕೆಲ್ಸಕ್ಕೆ ಬಾರದ ವಿಷಯಗಳನ್ನ ಸಿದ್ದರಾಮಯ್ಯ ಏನೋ ಎಥಿನಾಲ್ ಮಾತಾಡಿದ್ರು ಅಂತ ಹೇಳಿ ಮಾನ್ಯ ಜೋಶಿ ಆ ಕಡೆಯಿಂದ ಬಲವಾಗಿ ಬ್ಯಾಟಿಂಗ್ ಮಾಡೋದು, ಆ ಕಡೆಯಿಂದ ಬ್ಯಾಟಿಂಗು ಈ ಕಡೆಯಿಂದ ಬ್ಯಾಟಿಂಗು. ಯಾರ್ ತಲೆ ಬುಡ್ಡೆ ಹೊಡಿತಾ ಇದ್ದೀರಿ? ಯಾರ್ ತಲೆ ಬುಡ್ಡೆ ಹೊಡಿತಾ ಇದ್ದೀರಿ? ಈಗ ಸುತ್ತಿ ಬಳಸಿ ಎರಡೂ ಪಾರ್ಟಿಯವ್ರು ಸೇರಿ ನಮ್ ತಲೆ ಹೊಡಿತಾ ಇದಾರೆ ಹೊರತು ಇವ್ರು ನಮಗ್ ನ್ಯಾಯ ಕೊಡಿಸ್ತಾ ಇಲ್ಲ. ಬಂಧುಗಳೇ, ಇಲ್ಲಿ ಯಾರ ಪರನೂ ಅಲ್ಲ, ಯಾರ ವಿರುದ್ಧನೂ ಅಲ್ಲ. ನಮಗೆ ನ್ಯಾಯಯುತವಾಗಿ ಸೈಂಟಿಫಿಕ್ ಆಗಿ ದರ ಘೋಷಣೆ ಆಗಬೇಕು. ಈ ದರ ಘೋಷಣೆಗೆ ನಿಮ್ಮ ಮಾನದಂಡ ಏನಾಗಿರ್ಬೇಕು, ಆ ಮಾನದಂಡದ ಕೆಳಗಡೆ ದರ ಘೋಷಣೆ ಆಗಬೇಕೇ ಹೊರತು ನೀವು ಈ ಕುರುಡು ಲೆಕ್ಕಾಚಾರವನ್ನ ಇಟ್ಕೊಂಡು ರೈತರನ್ನ ದಾರಿ ತಪ್ಪಿಸುವಂತ ಕೆಲಸವನ್ನ ನೀವು ಮಾಡಕ್ ಹೋಗ್ಬೇಡಿ. ಏನಪ್ಪ ನಾನು ಹೇಳಿದ್ದು ಸರಿನಾ ತಪ್ಪು? ಈ ಸಂದರ್ಭದಲ್ಲಿ ನಾವೇನ್ ಹೇಳೋದು? ಆಯ್ತಪ್ಪ, ಸಕ್ಕರೆ 3200 ಬೆಳಗಾಂನಲ್ಲಿ ಘೋಷಣೆ ಮಾಡಿದ್ರಲ್ಲ, 3300, ಇದು ಸರಿನಾ? ಬೆಳಗಾಂನಲ್ಲಿ ಶಂಕರ್ ಎಷ್ಟು ಕಾರ್ಖಾನೆಗಳು 11.25 ಬರ್ತದೆ? ಕೇವಲ 9 ಕಾರ್ಖಾನೆಗಳು ಮಾತ್ರ 11.25 ಅಂದ್ರೆ 11.25, 11.25 ಇಳುವರಿ ಬರ್ತಕ್ಕಂಥದ್ದು ಕೇವಲ 9 ಕಾರ್ಖಾನೆಗಳು. ಈ 9 ಕಾರ್ಖಾನೆಗಳನ್ನ ಬಿಟ್ರೆ ಉಳಿದಿದ್ದೆಲ್ಲದೂ ಕೂಡ 11 ಆಚೆ ಈಚೆ ಬರ್ತವೆ. 11.25 ಇನ್ನು ಯಾವುದೂ ಇಲ್ಲ, 9 ಕಾರ್ಖಾನೆಗಳು ಬರ್ತವೆ. 9 ಕಾರ್ಖಾನೆಗಳಿಗೆ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಕಾರ್ಖಾನೆಯವರು 50 ರೂಪಾಯಿ ಕೊಡಿ, ನಾವು 50 ರೂಪಾಯಿ ಕೊಡ್ತೀವಿ. ಈ ಫ್ಯಾನ್ಸಿ ರೇಟನ್ನ ಇಡೀ ರಾಜ್ಯಕ್ಕೆ ದೇಶಕ್ಕೆ ಪ್ರಚಾರ ಮಾಡ್ತಿರಲ್ಲ ನೀವು. ಈ ಫ್ಯಾನ್ಸಿ ರೇಟ್ ಬಹಳ ಆಕರ್ಷಕವಾಗಿ ಸುಂದರವಾಗಿರ್ತಕ್ಕಂಥ ದರ ನೀವು ಘೋಷಣೆ ಮಾಡ್ತಿರಲ್ಲ 9 ಫ್ಯಾಕ್ಟರಿಗಳಿಗೆ.
ನಿಲ್ಲಿಸಿ, ರಾಜ್ಯದ ಎಲ್ಲ ಕಾರ್ಖಾನೆಗಳನ್ನು ಸ್ಟಾಪ್ ಮಾಡಿ, ಎಲ್ಲ ಕಾರ್ಖಾನೆ ವ್ಯಾಪ್ತಿಗೆ ಡಿಸಿಗಳಿಗೆ ಅಧಿಕಾರ ಕೊಡಿ. ಅದಕ್ಕೆ ಸಂಬಂಧಪಟ್ಟಂತ ಟೆಕ್ನಿಕಲ್ ಏನು ಯಂತ್ರ ಇದೆ, ಆ ಯಂತ್ರ ಎಲ್ಲಿ ಸಿಕ್ಕತ್ತೆ? ಬ್ರೆಜಿಲ್ ಅಲ್ಲಿ ಸಿಕ್ಕತ್ತೋ ಅಥವಾ ನ್ಯೂಯಾರ್ಕ್ ಅಲ್ಲಿ ಸಿಕ್ಕತ್ತೋ, ನಾವೇ ಚೆಕ್ ಮಾಡಿ ನಿಮಗೆ ಗುರ್ತು ಮಾಡಿಸ್ತೀವಿ, ನಾವು ತರಿಸ್ಕೊಡ್ತೀವಿ. ನಿಮ್ ಕೈಲಿ ಸರ್ಕಾರ ಕೈಲಿ ದುಡ್ಡಿಲ್ಲ ಅಂದ್ರೆ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ನಿರ್ದೇಶನ ಕೊಡಿ, ಸಕ್ಕರೆ ಪ್ರಮಾಣ ಎಲ್ಲಿ ಅಂತ ಹೇಳಿ ಟೆಸ್ಟ್ ಮಾಡಿ ನೀವೇ ತೀರ್ಮಾನ ಮಾಡ್ತಕ್ಕಂಥ ತೀರ್ಮಾನವನ್ನ ಸರ್ಕಾರ ಘೋಷಣೆ ಮಾಡಬೇಕು. ಇದು ಯಾವುದೇ ಕಾರ್ಖಾನೆಯವನು ಸಕ್ಕರೆ ಇಳುವರಿ ಪ್ರಮಾಣನ ಘೋಷಣೆ ಮಾಡಬಾರ್ದು. ಯಾರು ಘೋಷಣೆ ಮಾಡಬೇಕು? ಸರ್ಕಾರ ಮಾಡಬೇಕು. ನಾನು ಹೇಳಿದ್ನಲ್ಲ ಆಗ್ಲೇ, ಕಮಿಟಿ ರೈತರು ಒಂದಿಬ್ರು, ಕಾರ್ಖಾನೆಯವರು ಒಂದಿಬ್ರು, DC ಕಚೇರಿಯವರು ಇಬ್ರು, ಟೆಕ್ನಿಕಲ್ ಎಕ್ಸ್ಪರ್ಟ್ ಎರಡೋ ಮೂರೋ ಹಾಕಿ ಅವರೆಲ್ಲ ಒಟ್ಟಿಗೆ ಸೇರಿ ಸಕ್ಕರೆ ಪ್ರಮಾಣ ಘೋಷಣೆ ಮಾಡಬೇಕು. ಇದು ಮಾಡದಲ್ಲೇ ನೀವು ಜನರನ್ನ ದಾರಿ ತಪ್ಪಿಸ್ತಾ ಇದ್ರಿ, ದಾರಿ ತಪ್ಪಿಸ್ತಾ ಇದ್ರಿ. ಇದು ನಿಲ್ಬೇಕು, ಇದಕ್ಕೆ ಅವಕಾಶ ಇಲ್ಲ. ಚಳವಳಿ ನಮ್ಮ ರೈತರು ತೀರ್ಮಾನ ಮಾಡಿದ್ರೆ ಎಷ್ಟು ದಿವಸ ಬೇಕಾದ್ರೂ ನಡೆಸಬಲ್ರು. ಹೇಳ್ಬೋದ ನಾನು? ಈಗ ಉದಾಹರಣೆ ಒಂದು ನಿಮ್ ಗಮನಕ್ಕೆ ತರ್ತೀನಿ. 2013 ನಾವು ಸುವರ್ಣ ಸೌಧದ ಎದುರಿನಲ್ಲಿ ಸತ್ಯಾಗ್ರಹ ಇದೇ ತರ ಚಳುವಳಿ ನಡೀತಾ ಇತ್ತು. ಅವತ್ತು ಬೆಳಿಗ್ಗೆ ನಾವು ಸ್ವಲ್ಪ ಬೇಗ ಬಂದ್ವಿ. 9:30 10 ಗಂಟೆಗೆ ನಾನು ವೇದಿಕೆಗೆ ಬಂದೆ. ವೇದಿಕೆಗೆ ಬಂದಾಗ ಅಲ್ಲಿ ಒಬ್ಬ ಮನುಷ್ಯ ಬಂದ ನಮ್ಮ ಎದುರಿನಲ್ಲಿ, ಸರ್ ನಾನ್ ಸ್ವಲ್ಪ ಮಾತಾಡಬೇಕು, ಮೈಕ್ ಕೊಡಿ ಅಂತ. ಅಲ್ಲಿ ನಾವು ಮುಕ್ತವಾಗಿ ಯಾರು ಏನು ಹೇಳಲಿಕ್ಕೆ ಅವಕಾಶ ಇದೆ ಅದನ್ನ ಮುಕ್ತವಾಗಿ ಇಟ್ಟಿದ್ವಿ. ಅಲ್ಲಿ ಮೈಕ್ ಸ್ಟ್ಯಾಂಡ್ ತೆಗೆದು ನಮ್ಮಲ್ಲಿ ಒಬ್ಬ ಜಡಿಯಪ್ಪ ಅಂತ ಇದ್ದ, ಅವರು ತಗೋಪ್ಪ ಮಾತಾಡುವಂತ ಅವನ ಮುಂದೆ ಮೈಕನ್ನ ಇಟ್ಟರು. ಆ ಮಾತಾಡಿದಂಥವನು ಯಾರು ಅಂದ್ರೆ ವಿಠ್ಠಲ್ ಅರಬಾವಿ ಅಂತ. ಆ ವಿಠ್ಠಲ್ ಅರಬಾವಿ ಮಾತಾಡ್ದ, ಅವನು ಭಾಷೆ, ಅವನ ನಿಯಂತ್ರಣ ತಪ್ಪಿದ್ದ, ಭಾಷೆ ಎಲ್ಲೆ ಮೀರಿ ಹೋಗಿತ್ತು.
ಎಲ್ಲೇ ಮೀರಿ ಮಾತಾಡ್ದ. ನಾನೇ ಹೇಳ್ದೆ, ಒಂದು ಸರ್ಕಾರದ ಎದುರಿನಲ್ಲಿ ನಾವು ಮಾತಾಡ್ತಾ ಇದ್ದೀವಿ, ಒಬ್ಬ ಮುಖ್ಯಮಂತ್ರಿಗೆ ತುಚ್ಚಾಗಿ ಮಾತಾಡ್ತಕ್ಕಂಥದ್ದು ಸರಿಯಲ್ಲ, ನಾವು ನಾಗರಿಕರಾಗಿ ಒಪ್ಪಬಾರ್ದು. ರೇ ಆ ಮೈಕ್ ತಗೊಳ್ರಿ, ಮೈಕ್ ಕಿತ್ಕೊಳ್ರಿ ಅಂದೆ. ಮೈಕನ್ನ ಆತನಿಂದ ಕಸ್ಕೊಂಡ. ಅದು ಬೇಜಾರಾಯ್ತು. ಏನ್ ಸರ್ ನಾನು ಮಾತಾಡ್ಬೇಕಾಗಿತ್ತು ಇನ್ನೂ ಅಂದ. ಈ ತರ ಮಾತಾಡಬಾರ್ದು, ನೀನು ಕೂತ್ಕೋ ಅಂದೆ. ಆಮೇಲೆ ಕೂತ್ಕೊಂಡ. ಹಿಂಗೊಂದು ಪೋಲ್ ಇತ್ತು, ಆ ಪೋಲ್ ಹೊರಕೊಂಡು ಕೂತ್ಕೊಂಡ. ಕೂತ್ಕೊಂಡು ಅವನ ತಲೆಯಲ್ಲಿ ಏನು ಯೋಚನೆ ಬಂತೋ ಗೊತ್ತಿಲ್ಲ, ಬ್ಯಾಗಿಗೆ ಕೈ ಹಾಕ್ತಾ 1 ಲೀಟರ್ ಪೆಸ್ಟಿಸೈಡ್ ಕ್ರಿಮಿನಾಶಕವನ್ನ ತಂದಿದ್ದ, ಪೂರ್ತಿ ಕುಡಿದ್ಬಿಟ್ಟ. ಅರೆ ಏನ್ ಕುಡ್ದ ನೋಡ್ರಿ ನೋಡ್ರಿ, ಏಯ್ ನೋಡ್ರಿ ಜಲ್ದಿ ನೋಡ್ರಿ ಏನ್ ಕುಡ್ದ ಅನ್ನು. ಸರ್ ಪಾಯ್ಸನ್ ತಗೊಂಬಿಟ್ಟ, ಪಾಯ್ಸನ್ ತಗೊಂಬಿಟ್ಟ ಅಂದ್ರು. ತಕ್ಷಣವೇ ಏ ಪೊಲೀಸ್ನವ್ರು, ಏ ಎಲ್ರಿ ಪೊಲೀಸ್ನವ್ರು ಕರೀರಿ ಇಲ್ಲಿ ಅಂತ ಹೇಳಿ ಅವ್ರನ್ನ ಯಾರೋ ಆಫೀಸರ್ ಇದ್ರು ಓಡ್ ಬಂದ್ರು. ಏನಾಯ್ತಂತ, ಏ ತಕ್ಷಣ ಆಸ್ಪತ್ರೆ ಕಳಿಸಿ. ಆಸ್ಪತ್ರೆಗೆ ಹೋಗಕ್ ಮುಂಚೆನೆ ಅವ್ನ ಜೀವ ಹೊರಟೋಯ್ತು. ಅಷ್ಟು ಪೂರ್ತಿ ಬಾಟಲ್ ಕುಡ್ದಿದ್ದ ಅವನು. ಆಮೇಲೆ ಅದೊಂದು ಹೈಡ್ರಾಮಾ ನಡೀತು. ಆ ವಿಠಲ್ ಅರಬಾವಿಯ ಪಾರ್ಥಿವ ಶರೀರವನ್ನ ನಮಗೆ ಕೊಡಬಾರ್ದು, ಸರ್ಕಾರನೇ ಅದನ್ನ ಬರ್ನ್ ಮಾಡಬೇಕು ಅಂತೇಳಿ ನಡೆಸಿರು. ನಾವು ನಮ್ಮ ಜೊತೆಯಲ್ಲಿ ಇದ್ದಂತ ಅನೇಕ ಜನ ಅವತ್ತೆಲ್ಲ ನಮ್ಮ ಹಳೆಯ ಮುಖಂಡರುಗಳೆಲ್ಲ ಇದ್ರು. ಫೈಟಿಂಗ್ ಆಯ್ತು. ಅವರು ನಮಗೆ ದಾರಿ ತಪ್ಪಿಸಿ ಬಾಡಿಯನ್ನ ತಗೊಂಡು ಬಾಡಿ ತಗೊಂಡು ಹೋಗ್ತಾ ಇದ್ದಂಗೆ ನಾವ್ ಹೇಳಿದ್ವಿ, ಸರ್ಕಾರ ಏನಾರ ವಿಠ್ಠಲ್ ಅರಬಾವಿಗೆ ಹುಟ್ಟಿದ್ರೆ ನಿಮಗೆ ಅಗ್ನಿಸ್ಪರ್ಶ ಮಾಡಲಿಕ್ಕೆ ಅಧಿಕಾರ ಇದೆ, ಇಲ್ಲ ಅಂದ್ರೆ ಇಲ್ಲ. ಯಾಕೆ ಅಂದ್ರೆ ವಿಠ್ಠಲ್ ಅರಬಾವಿಯ ಇಬ್ರು ಮಕ್ಕಳು ನಮ್ ಜೊತೆ ಇದ್ದಾರೆ, ವಿಠ್ಠಲ್ ಅರಬಾವಿಯ ಹೆಂಡತಿ ನಮ್ ಜೊತೆ ಇದ್ದಾರೆ, ಇವ್ರನ್ನ ಬಿಟ್ಟು ಅದು ಹೆಂಗೆ ಸಿದ್ದರಾಮಯ್ಯನವರೇ ಮಾಡಿಸ್ತೀರಾ ಮಾಡಿಸಿ. ಮಿಸ್ಟರ್ ಏನೋ ಸತೀಶ್ ಜಾರಕಿಹೊಳಿ ಅವಾಗ್ಲೂ ಜಿಲ್ಲಾ ಮಂತ್ರಿ ಅವರೇ ಅಲ್ಲ, ಅದ್ ಹೆಂಗ್ ಮಾಡ್ತೀರಾ ಮಾಡ್ರಿ ಅಂತ ಹೇಳಿದ್ವಿ. ಆಮೇಲೆ ಅವ್ರಿಗೂ ಗೊತ್ತಾಯ್ತು, ನಾವೇನಾರ ತಪ್ಪು ಮಾಡಿದ್ರೆ ಮತ್ತೊಂದು ಅಪರಾಧ ಆಗುತ್ತೆ ಅಂತ ಹೇಳಿ ನಾವು ಬೆಳಗಾವಿಯಿಂದ ಅವ್ರ ಮಕ್ಕಳು ಅವ್ರ ಹೆಂಡತಿ ಎಲ್ಲರನ್ನೂ ಕರ್ಕೊಂಡು ಹೋಗೋವರ್ಗ ಅವ್ರದ್ದು ಹಳ್ಳಿನಲ್ಲಿ ಪಾರ್ಥಿವ ಶರೀರ ಇಟ್ಟರು. ಆಮೇಲೆ ನಾವು ಬಂದು ಎಲ್ಲ ಸಂಸ್ಕಾರವನ್ನ ಮಾಡಿದ್ವಿ. ಆ ದಿನ ಸಿದ್ದರಾಮಯ್ಯನವ್ರ ಸರ್ಕಾರ ತಗೊಂಡಂತ ತೀರ್ಮಾನ ಏನಾಗಿತ್ತು?
ಇದು ಈಗಿನ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಇದು ಪಾಠ ಆಗಬೇಕು, ಉದಾಹರಣೆ ಆಗಬೇಕು. ಮಾನ್ಯ ಸಿದ್ದರಾಮಯ್ಯ ಗೊತ್ತು ಮಾಡುವ ತಂತ್ರಜ್ಞಾನ ನಮ್ಮ ಹತ್ರ ಇರುವಾಗ ಸರ್ಕಾರಕ್ಕೆ ಈ ರೈತರು ಬೆಳೀತಕ್ಕಂತ ಈ ಕಾರ್ಖಾನೆಯ ವ್ಯಾಪ್ತಿಯಲ್ಲಿ ಸಕ್ಕರೆ ಪ್ರಮಾಣ ಎಷ್ಟಿದೆ ಅಂತೇಳಿ ಗೊತ್ತು ಮಾಡೋದಕ್ಕೆ ಇದುವರೆಗೆ ಆಗಿಲ್ಲ ಅನ್ನೋದಾದ್ರೆ ಇದು ಯಾವ ದಿಕ್ಕಿನಲ್ಲಿ ಸರ್ಕಾರಗಳು ನಡೀತಾ ಇದ್ದಾವೆ? ಯಾರ ಮಾತನ್ನು ಕೇಳಿಕೊಂಡು ಸರ್ಕಾರಗಳು ನಡೀತಾ ಇದ್ದಾವೆ? ಸರಿನೋ ತಪ್ಪೋ ನಾನು ಹೇಳಿದ್ದು? ಅರ್ಥ ಆಗಿದೆಯೋ ಇಲ್ವೋ? ಸಕ್ಕರೆ ಪ್ರಮಾಣವನ್ನ ತೀರ್ಮಾನ ಮಾಡೋರು ಯಾರು? ಯಾರು? ಅದಕ್ಕೆ ಮಾನ್ಯ ಸಿದ್ದರಾಮಯ್ಯನವರೇ, ಶಿವಾನಂದ್ ಪಾಟೀಲ್, ಸರಿಯಾಗಿ ಕೇಳಿಸ್ಕೊಳ್ರಿ. ನಮ್ಮಲ್ಲಿ ನುರಿತಂತ ರೈತರು ಯಾರಿದ್ದಾರೆ, ಅನುಭವಿ ರೈತರು ಯಾರಿದ್ದಾರೆ, ಅವ್ರನ್ನೊಂದು ಎರಡು ಜನ ತಗೊಳ್ಳಿ. ಒಂದು ಎರಡು ಜನ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಅಂತಕ್ಕಂಥ ವಿಜ್ಞಾನಿಗಳು ಯಾರಿದ್ದಾರೆ ಅವ್ರನ್ನೊಂದು ಎರಡು ಜನ ತಗೊಳ್ಳಿ. ಕಾರ್ಖಾನೆ ಕಡೆಯಿಂದ ಅವ್ರನ್ನೊಂದು ಎರಡು ಜನ ತಗೊಳ್ಳಿ. ಅಧಿಕಾರಿಗಳು ಏನು ಬಾಗಲಕೋಟೆ DC, ನೀನು ಸೆಲೆಕ್ಟೆಡ್ ಒಂದು ಎರಡು ಜನ ಕೊಡಪ್ಪ. ಯಾವ ಕಾರ್ಖಾನೆ ವ್ಯಾಪ್ತಿಯಲ್ಲಿ ಕಬ್ಬಿದೆಯೋ ಅದನ್ನ ಒಂದು ಐದಾರು ಕಡೆ ಕಬ್ಬು ತಗೊಳ್ಳೋದು. ನಿಮ್ ರಕ್ತದಲ್ಲಿ ಸಕ್ಕರೆ ಹೆಂಗೆ ಟೆಸ್ಟ್ ಮಾಡಿದ್ರು ಹಂಗೆ ಟೆಸ್ಟ್ ಮಾಡಿ ರಿಪೋರ್ಟ್ ಕೊಡುವಂತ ಯಂತ್ರಗಳು ಈಗಿದಾವೆ. ಇದಕ್ಕೊಂದು ಕಮಿಟಿ ಮಾಡಿ ಯಾವ ಕಾರ್ಖಾನೆ ವ್ಯಾಪ್ತಿಯಲ್ಲಿ ಎಷ್ಟು ಸಕ್ಕರೆ ಪ್ರಮಾಣ ಇದೆ ಅಂತೇಳಿ ಗುರ್ತು ಮಾಡೋದಕ್ಕೆ ಆಗದಲ್ಲೇ ಮೂಢಾತ್ಮ ಮುಖ್ಯಮಂತ್ರಿ ಹೆಂಗೆ ಅವ್ರು ಹೇಳೋದನ್ನ ಕೇಳ್ಕೊಂಡು ಘೋಷಣೆ ಮಾಡ್ತಿರಲ್ಲ ನೀವು. ನಿಮ್ದು ಯಾವ ಸೀಮೆ ಸೈಂಟಿಫಿಕ್ ಅನಾಲಿಸಿಸ್? ಇದಕ್ಕೊಂದು ಲೆಕ್ಕ ಇಲ್ಲ, ಇದಕ್ಕೊಂದು ದಿಕ್ಕಿಲ್ಲ, ಇದಕ್ಕೊಂದು ಅಳತೆಗೋಲಿಲ್ಲ. ಯಾವ ಸೀಮೆ ಲೆಕ್ಕ ನಿಮ್ದು? ಹೇಳ್ಬೇಕು ಬೇಡ, ಕೇಳ್ಬೇಕು ಬೇಡ? ಇದು ಈ ಆಧಾರದ ಮೇಲೆ ನಮಗೆ ಸಕ್ಕರೆ ಪ್ರಮಾಣವನ್ನ ಘೋಷಣೆ ಮಾಡಬೇಕು. ಆಮೇಲೆ ನಿಮಗೇನಾದ್ರೂ ಸರ್ಕಾರಕ್ಕೆ ತಿಳುವಳಿಕೆ ಇದ್ರೆ ಆಮೇಲೆ ದರ ನಿಗದಿ ಮಾಡಬೇಕು. ಆ ಡಿಲ್ಲಿಲಿರೋ ಬೃಹಸ್ಪತಿ ನರೇಂದ್ರ ಮೋದಿ FRP ಅಂತ ನಿನಗೇನಪ್ಪ ಮಾನದಂಡ ಇದೆ? FRP ನಿಮ್ದು ಯಾವ ಮಾನದಂಡ? ಉತ್ತರ ಪ್ರದೇಶದಲ್ಲಿ ಚುನಾವಣೆ ಬಂದ್ರೆ ಒಂದು 50 ರೂಪಾಯಿ ಜಾಸ್ತಿ FRP. ಅವ್ರ ಕಾರ್ಖಾನೆ ಅವ್ರು ಕೊಡ್ತಾರೋ ಬಿಡ್ತಾರೋ, ಇವ್ರು FRP ತಗೊಳ್ರಿ, ನೀವು ಲೆಕ್ಕ ಮಾಡ್ಕೊಂಡು. ಯಾವುದೇ MSP FRP ಕಾನೂನು ಪ್ರಕಾರ ಜಾರಿಗೆ ಆಗದೇ ಇದ್ರೆ ಇದು ಕಾನೂನಲ್ಲ, ಇದು ಕಾನೂನಲ್ಲ. ನಿಮಗೆ ಹೇಳಲಿಕ್ಕೆ ನೈತಿಕತೆ ಇಲ್ಲ. ನಿಮ್ಮ ನೈತಿಕತೆಯ ಉತ್ತರಗಳ ಅಲ್ಲ, ನಿಮ್ಮ ತೀರ್ಮಾನಗಳಲ್ಲ. ನಿಮ್ಮ ಎಲ್ಲ ತೀರ್ಮಾನಗಳನ್ನ ನಾವು ಈ ಸಂದರ್ಭದಲ್ಲಿ ತಿರಸ್ಕಾರ ಮಾಡಿದ್ದೀವಿ. ಇದ್ರ ಜೊತೆಗೆ ಮೂರನೇದು ತಗೊಳ್ಳಿ, ಮೂರನೇ ಅಂಶ. ಇಲ್ಲಿ ಅಲ್ಲಿ ಯಾರು ಮಾಧ್ಯಮದವ್ರನ್ನ ಪ್ರಶ್ನೆ ಮಾಡಕ್ ಹೋಗ್ಬೇಡಿ, ಬಿಟ್ಬಿಡಿ. ಅವರು ಇಡೀ ರಾಜ್ಯಕ್ಕೆ ಹೇಳ್ಬೇಕು ನಿಮ್ ಸಮಸ್ಯೆ ಏನಂತ ಹೇಳಿ, ಬಿಟ್ಬಿಡಿ, ಕೂತ್ಕೊಳ್ಳಿ. ಈಗ ಈ ಕಡೆ ಗಮನ ಕೊಡಿ. ಮೂರನೇ ಅಂಶ ಏನಪ್ಪಾ, ಶಿವಾನಂದ್ ಪಾಟೀಲ್ ಸಕ್ಕರೆ ಮಂತ್ರಿಗಳು, ನಿಮಗೆ ಒಂದು ರೈತರು ಡಿಮ್ಯಾಂಡ್ ಅನ್ನ ಶುರು ಮಾಡಿದ್ರೆ ಯಾರನ್ನ ಕರೆದು ಚರ್ಚೆ ಮಾಡಬೇಕು, ತೀರ್ಮಾನ ಮಾಡಬೇಕು, ಸರ್ಕಾರದ ತೀರ್ಮಾನ ಅಂತೇಳಿ ಘೋಷಣೆ ಮಾಡಬೇಕು. ಇದು ನಿಮಗೆ ಕಾಮನ್ ಸೆನ್ಸ್ ಇಲ್ಲ ಅನ್ನೋದಾದ್ರೆ ಯಾವ ಸೀಮೆ ಸಕ್ಕರೆ ಸಚಿವರೇ ನೀವು?